ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಪದವಿ ಮುಗಿಸಿದ ಮುನ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳಿಗೆ ಇಂದು ಪದವಿ ಪ್ರದಾನ ಸಮಾರಂಭ ಕಾಲೇಜಿನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಬೆಂಗಳೂರು ಸಿಯುಎಂಐ Technologies corporate technology officer Shyam S Rao, ಪುಸ್ತಕಗಳನ್ನು ಓದುವುದು ಉತ್ತಮ ಅಭ್ಯಾಸವಾಗಿದ್ದು, ಇದರಿಂದ ಉತ್ತಮ ನಾಯಕತ್ವ ಗುಣ ಬೆಳೆಸಿಕೊಳ್ಳಲು ಲೋಕಜ್ಞಾನದ ಅರಿವನ್ನು ಪಡೆಯಬಹುದು. ಪದವಿ ಪಡೆದು ಜೀವನದ ಪ್ರಮುಖ ಘಟ್ಟಕ್ಕೆ ತಲುಪಿದ್ದೀರಿ. ಜವಾಬ್ದಾರಿಯುತ ನಾಗರಿಕರಾಗಿ ಬೆಳೆದು ಸಾಮಾಜಿಕ ಕಳಕಳಿಯನ್ನು ಅನುಸರಿಸಿ ಎಂದರು. ಏರೋಸ್ಪೇಸ್ ಇಂಜಿನಿಯರಿಂಗ್ ಸಂಸ್ಥೆಯ ಎಸ್ ಗೋಪಾಲಕೃಷ್ಣನ್ ಮಾತನಾಡಿ, ಕಳೆದ ನಲವತ್ತು ವರ್ಷಗಳಲ್ಲಿ ದೇಶವು ಸಾಕಷ್ಟು ಮುಂದುವರಿಯುತ್ತಿದೆ. ತಂತ್ರಜ್ಞಾನ, ಮಾನವಶಕ್ತಿ ಬಳಕೆಯು ಉತ್ತಮ ಪಥದತ್ತ ಸಾಗುತ್ತಿದೆ. ಇದರಿಂದ ದೇಶವು ಆರ್ಥಿಕತೆ ಉತ್ತಮ ಸ್ಥಿತಿಯಲ್ಲಿದೆ. ಆದರೆ ಯುವ ಜನತೆಯಲ್ಲಿ ಕೌಶಲ್ಯಾಭಿವೃದ್ಧಿಯ ಕೊರತೆಯಿಂದ ಸಾಕಷ್ಟು ಮಂದಿ ನಿರುದ್ಯೋಗಿಗಳಾಗಿ ಉಳಿಯುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಶಿಕ್ಷಣ ಎಂಬುದು ಕೇವಲ ಪರೀಕ್ಷೆಗೆ ಸೀಮಿತವಾಗಬಾರದು. ನಿರಂತರ ಕಲಿಕೆಯೊಂದಿಗೆ ಕೌಶಲ್ಯ, ಜ್ಞಾನಾಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕು ಎಂದರು. ನಿರ್ದೇಶಕರಾದ ಗೋಪಾಲಕೃಷ್ಣ ಮಾತನಾಡಿ, ಕಾಲೇಜಿನಲ್ಲಿ ಗುಣಮಟ್ಟ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳ ಬದುಕು ಉಜ್ವಲವಾಗಲೇಬೇಕು. ಅವರ ಕೌಶಲ್ಯಾಭಿವೃದ್ಧಿ ಕಡೆ ಕೂಡ ಹೆಚ್ಚಿನ ಗಮನ ಹರಿಸಲಾಗಿದೆ. ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ವಿದ್ಯಾರ್ಥಿಗಳ ಮುಂದಿನ ಜೀವನ ಸುಖಕರವಾಗಲಿ ಎಂದು ಆಶಿಸಿದರು. ಪ್ರಾಂಶುಪಾಲ ತಿಪ್ಪೇಸ್ವಾಮಿ, ವಿದ್ಯಾಸಂಸ್ಥೆಯ ಸಿಇಒ ಭಾನು ಚೈತನ್ಯ, ನಿರ್ದೇಶಕ ಗೋಪಾಲಕೃಷ್ಣ, ಪ್ರಾಂಶುಪಾಲ ತಿಪ್ಪೇಸ್ವಾಮಿ, ಬಿವಿ ರವಿಶಂಕರ್, ಡಾಕ್ಟರ್ ದಿನೇಶ್ ರಂಗಪ್ಪ ಇದ್ದರು.
And mind you, this is not a very small achievement what you have done. You know, four years of hard work and dedication and uh, concentration uh, in a particular area on top of the schooling that you have done uh, is really a great achievement. Hearty congratulations to each and when, uh, every one of the graduating uh, students today. But let's take a moment to remember all those who contributed to our graduation, you know. Of course, our parents, uh, maybe guardians, uh, uncles, aunts, brothers, sisters. Uh, I, I know uh, many families, it is our siblings who have sacrificed to enable us to achieve a degree, you know. So when a person is achieving a degree, I think there are a lot of factors that would have contributed to his or her achievement. And let us not forget this. And finally, let us not forget the efforts of the faculty members, the institution, Nagarjuna College of Engineering, which has given us space uh, to develop our mental faculties and to
Our economy is strong, and uh, we have built superior manpower in all fronts, in technological fronts. When I say technology, who made it possible? It's people like you, right?
So, our engineers have made our country very proud. We have got some very advanced technology which was based, brought up in this country. It is because of people like you. This technology superiorness makes the country proud, and we are far, far ahead in many respects, and we are very proud of it. But there is a problem. What is the problem? The problem is
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ Nagarjuna College of Engineering and ಟೆಕ್ನಾಲಜಿನಲ್ಲಿ ನಾವು ಗ್ರ್ಯಾಜುಯೇಷನ್ ಡೇ, ಕಾನ್ವೊಕೇಶನ್ ಅಂತ ಏನು ಹೇಳ್ತೀವಿ, ಅದನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾನ್ವೊಕೇಶನ್ನಲ್ಲಿ ನಮ್ಮ ಯು ಜಿ ವಿದ್ಯಾರ್ಥಿಗಳು ಮುನ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಗ್ರ್ಯಾಜುಯೇಷನ್ ಡಿಗ್ರಿನ ಪಡಿತಾ ಇದ್ದಾರೆ. ಆಮೇಲೆ ಒಂಬತ್ತು ಜನ ಆನರ್ಸ್ ಡಿಗ್ರಿನ ತಗೊಳ್ತಾ ಇದ್ದಾರೆ. ಅಂದರೆ ಅವರು ಅಡಿಷನಲ್ ಆಗಿ ಒಂದು ಹದಿನೆಂಟು ಕ್ರೆಡಿಟ್ ಓದಿರ್ತಾರೆ, ಅವರು ಆನರ್ಸ್ ಡಿಗ್ರಿ ಅಂತ ತಗೊಳ್ತಾ ಇದ್ದಾರೆ. ಇದು ಒಂದು ವಿಶೇಷ. ಒಟ್ಟಿನಲ್ಲಿ ನಮಗೆ ಟೋಟಲ್ ನಾವು ರ್ಯಾಂಕ್ ಡಿಕ್ಲೇರ್ ಮಾಡಿರೋದು ಮೂವತ್ತೊಂಬತ್ತು ರ್ಯಾಂಕ್ಗಳನ್ನ ಕೊಡ್ತಾ ಇದ್ದೀವಿ. ಅದರಲ್ಲಿ ಫಸ್ಟ್ ರ್ಯಾಂಕ್ ಇರೋದು ಆರು ರ್ಯಾಂಕ್ಗಳಿದೆ. ಆರು ಪ್ರೋಗ್ರಾಮ್ಗಳಿಗೆ ಫಸ್ಟ್ ರ್ಯಾಂಕನ್ನು ಕೊಡ್ತಾ ಇದ್ದೀವಿ. ಉಳಿದಿದ್ದು ಸೆಕೆಂಡಿಂದ ಟೆಂತ್ ತನಕನೂ ರ್ಯಾಂಕ್ಗಳಿದೆ. ನಮ್ಮ Nagarjuna College of Engineering and Technology ಒಂದು ಅಟಾನಮಸ್ ಕಾಲೇಜು. ನ್ಯಾಕಲ್ಲಿ ಎ ಪ್ಲಸ್ ಗ್ರೇಡ್ ಬಂದಿದೆ ಮತ್ತು ಎನ್ ಬಿ ಎ ಅಕ್ರಿಟೇಷನ್ ಆಗಿದೆ. ಎಲ್ಲ ರೀತಿಲೂ ಒಳ್ಳೆ ಉತ್ತಮವಾದಂಥ ಒಂದು ಎಜುಕೇಷನ್ನ ನಾವು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀವಿ. ಅವರಿಗೆ ಲೈಫ್ ಸ್ಕಿಲ್ಸ್ ಅಂತ ಏನು ಹೇಳ್ತೀವಿ ನಾವು, ಜೀವನಕ್ಕೆ ಏನು ಬೇಕೋ ಅಂತ ಒಂದು ಸ್ಕಿಲ್ಲನ್ನು ನಾವು ಇಂಪಾರ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಲೈಫಲ್ಲಿ ಅವರಿಗೆ ಸೆಟಲ್ ಆಗೋಕ್ಕಾಗತ್ತೆ, ಅವ್ರ ಮುಂದಿನ ಜೀವನ ಸುಖಮಯವಾಗುತ್ತೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಪ್ರಾಂಶುಪಾಲರಾದಂಥ ಡಾಕ್ಟರ್ ತಿಪ್ಪೇಸ್ವಾಮಿ ಅವರು ಕೂಡ ಈ ಇದೇ ಲೈನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇದೇ ರೀತಿನೇ ಅವರು B M S I T ಅಂತ ಕಾಲೇಜಲ್ಲಿ ಇದ್ದು ಬಂದವರವರು. ಈಗ.